ಲೈಟ್ ಬಿಟ್ಬಿಟ್ರು ಕಣ್ಣು ಮುಚ್ಕೊಂಡ್ಬಿಡ್ತಾ ಇದ್ದೆ. ಆವಾಗ ಹೇಳೋರು ಅವರು ಡೈರೆಕ್ಟ್ರು, ಅವ್ರ ಹೆಸರು ನಾಗೇಂದ್ರ ಶಾ. ನಾಗೇಂದ್ರ ಶಾ, ಲಲಿತಮ್ಮ ನಿನಗೋಸ್ಕರನೇ ಕ್ಲೋಸಪ್ ಶಾಟ್ ಇದ್ದೀನಿ, ಕ್ಲೋಸಪ್ ಶಾಟ್ಸ್ ಇಟ್ಟಿದ್ದೀನಿ, ಕಣ್ಣು ಮುಚ್ಚಬೇಡ ಓ ಹೇಳು. ನಿನಗೆ ನಾವು ಬೈಕೋತಾ ಇದ್ವಿ ಗೊತ್ತಮ್ಮ ಅಂತ. ಹೇಳಿಮ್ಮ ಪರವಾಗಿಲ್ಲ, ಏನಂತ ನೋಡಿ ನೀವು ಈ ಸೀನ್ ಬಂದಾಗ ರಾಕ್ಷಸಿ ಮುಂಡೆ ಬಂದ್ಲು ಅಂತ ಅಂದ್ಕೊಂಡಿದ್ವಿ, ಏನೂ ಅನ್ಕೋಬೇಡಮ್ಮ ಆ ಥರ ಅಂದ್ಕೊಳ್ತಾ ಇದ್ವಿ, ಪಾಪ ನೋಡಿದ್ರೆ ಎಷ್ಟು ಸಾಫ್ಟಾಗಿದೆ. ಅದಕ್ಕೆ ನಾನು ಹೇಳಿದೆ, ಅದು ರೀಲು ಇದು ರಿಯಲ್ಲಮ್ಮ, ಜಗಳ ಆಡಿದ್ರೆ ಅಕ್ಕಪಕ್ಕದ ಮನೆಯವ್ರು ನೋಡ್ತಾರೆ ನಮ್ಗೆ. ಅವಾಗೆಲ್ಲ ನಾವು ತುಂಬ ಒಂಥರ ಗೌರವವಾಗಿ, ಇಷ್ಟೊಂದು ಧೈರ್ಯ ಇರಲಿಲ್ಲ, ತುಂಬ ನಾನು ಹೆದರ್ಕೋತಾ ಇದ್ದೆ. ಎಲ್ಲರೂ ಕಷ್ಟಪಟ್ಟು ಬೆಳೆಸಿದಂಥ ನಮ್ಮ ಮನೆ ಒಂದು ನೆಲದ ಮೇಲೆ ಮಲಗಿಸೋದು ಏನು ಚೆನ್ನಾಗಿರುತ್ತೆ ಅಂತ ಪ್ರೈವೇಟು ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರೆ. ಆದರೆ ನಮ್ಮ ಅಣ್ಣ ಏನು ಮಾಡ್ದ, ಒಂದು ದಿವಸ ಬರಲಿಲ್ಲ. ಒಂದು ಪಾಪ ಎಷ್ಟೆಷ್ಟೋ ಕೇಳಿಕೊಂಡ್ರು, ಅವನ್ನ ಬರೋಕ್ಕೆ ಹೇಳು, ನನ್ನ ಲಾಸ್ಟ್ ಡೇಸು ನಾನು ನೋಡಬೇಕು, ಏನೇನೇ ನಾನು ಎಷ್ಟೇ ಪ್ರಯತ್ನ ಮಾಡಿದ್ರೂ ಅವನು ಬರಲಿಲ್ಲ.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ನಾನು ಇವತ್ತು ಒಂದು ಪುಟ್ಟ ಮನೆಗೆ ಬಂದಿದ್ದೇನೆ. ಅದರ ದೊಡ್ಡ ಕಲಾವಿದೆ, ತನ್ನದೇ ಆದಂಥ ಒಂದು ವಿಲನಿಶ್ ಪಾತ್ರಗಳ ಮೂಲಕ ಭರ್ಜರಿಯಾಗಿ ನಿಮ್ಮ ಕಣ್ಣೆದುರು ತನ್ನದೇ ಆದಂಥ ಒಂದು ಸಣ್ಣ ಕ್ಷೇತ್ರವನ್ನು ಸ್ಥಾಪಿಸಿಕೊಂಡಿದ್ದಾರೆ. ನಟನೆಯ ಮೂಲಕ ರಂಗಭೂಮಿಯಲ್ಲೂ ಕೂಡ, ಸೀರಿಯಲ್ನಲ್ಲೂ ಕೂಡ, ಸಿನಿಮಾದಲ್ಲೂ ಕೂಡ. ಆದರೆ ಅವರ ಇವತ್ತಿನ ಸ್ಥಿತಿ ಬಹಳ ಚಿಂತಾಜನಕವಾಗಿದೆ, ಕಷ್ಟದಲ್ಲಿದ್ದಾರೆ. ಆ ಕಷ್ಟಕ್ಕೆ ಅವರದೇ ಆದಂಥ ವ್ಯಕ್ತಿಗತ ಕಾರಣವೂ ಇದೆ, ಕಾಲದ ಮಹಿಮೆಯೂ ಇದೆ. ಲಲಿತಾ ಅನ್ನೋದು ಅವರ ಮೂಲನಾಮ. ಪ್ರೀತಿಯಿಂದ ಎಲ್ಲರೂ ಲಲಿತಮ್ಮ ಅಂತಲೇ ಕರೀತಾ ಬಂದಿದ್ದಾರೆ. ಲಲಿತಮ್ಮ ಹೆಚ್ಚು ಅಂದರೆ 25ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಅದು ಸುದೀಪು, ದಿಗಂತು, ವಿಜಯ್, ದರ್ಶನ್, ಅಪ್ಪು, ಶಿವಣ್ಣ, ಹೀಗೆ ಅವರ ಸಿನಿಮಾಗಳ ಸಂಖ್ಯೆ ಮುಂದುವರಿತದೆ. ನಾಯಕರುಗಳ ಸಂಖ್ಯೆಯು ಅಲ್ಲಿ ದಾಖಲಾಗ್ತದೆ. ಸುಂಟ್ರಗಾಳಿ ಅಂತ ಸಿನಿಮಾವನ್ನು ನೀವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಆ ಸಿನಿಮಾ ಅಂತಲ್ಲ, ಯಾವುದೇ ಪಾತ್ರ ಕೊಟ್ಟರು ಆ ಪಾತ್ರವನ್ನು ಜೀವಂತವಾಗಿ ಅಭಿನಯಿಸುವ ಮೂಲಕ ಪಾತ್ರಕ್ಕೆ ಒಂದು ಚಹರೆಯನ್ನು ತರುವುದು ಲಲಿತಮ್ಮನವರ ಒಂದು ವಿದ್ವತ್ತು. ಅದು ನೀವು ಸೀರಿಯಲ್ಲೂ ಇರ್ಬೋದು, 80ಕ್ಕೂ ಹೆಚ್ಚು ಸೀರಿಯಲ್ಗಳಲ್ಲಿ ಅವರು ಮಾಡಿದ್ದಾರೆ. ಸುಮಾರು 50ಕ್ಕೂ ಹೆಚ್ಚು ನಾಟಕಗಳಲ್ಲಿ ಪಾತ್ರಗಳನ್ನು ಮಾಡಿದ್ದಾರೆ. ಈ ದೇಶದ ಮೂಲೆ ಮೂಲೆಗೆ ಹೋಗಿ ನಾಟಕದ ಮೂಲಕ ಪಾತ್ರಗಳನ್ನು ಮಾಡಿ ಬಂದವರು. ಸ್ವಂತ ಮನೆಯೂ ಇತ್ತು, ಆದರೆ ಅದನ್ನು ಕಳ್ಕೊಂಡಿದ್ದಾರೆ. ಇವತ್ತಿನ ಅವರ ಸ್ಥಿತಿ ನೀವೆಲ್ಲರೂ ಸೇರಿ ಅವರನ್ನು ಎಲ್ಲೋ ಒಂದು ಕಡೆ ಬದುಕಿಸಬೇಕು, ಬೆಂಗಾವಲಾಗಿ ನಿಲ್ಲಬೇಕು. ಆದ್ದರಿಂದ ಆ ಎಲ್ಲ ಹಿನ್ನೆಲೆಯಲ್ಲಿ ಇವತ್ತು ಅವರ ಒಂದು ಮಾತಾಡುವ ಮೂಲಕ ಅವರಿಗೆ ಒಂದು ಸಾಂತ್ವನವನ್ನು ಮತ್ತು ಅವರು ಯಾರು, ಏನು, ಹೇಗಿದ್ದಾರೆ ಅನ್ನುವಂಥ ಒಂದು ಚಿತ್ರಣವನ್ನು ಎರಡನ್ನೂ ಕೊಡೋಣ ಅಂತ ಬಂದಿದ್ದೇನೆ.
ಲಲಿತಮ್ಮನವರನ್ನು ಸ್ವಾಗತಿಸೋಣ ಬನ್ನಿ. ಲಲಿತಮ್ಮ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್. ಚೆನ್ನಾಗಿದ್ದೀನಿ ಸರ್.
ನೀವು ಸುಮಾರು ಸಿನಿಮಾ ರಂಗಕ್ಕೆ ಬಂದು ಎಷ್ಟು ವರ್ಷ ಆಯಿತು?
ಸರ್, ನಾನು ಸಿನಿಮಾ ರಂಗಕ್ಕೆ ಬಂದು ಒಂದು 30 ವರ್ಷ ಆಯಿತು ಸರ್.
35 ವರ್ಷ.
ಹೌದು.
ಸುಮಾರು ಎಷ್ಟು ಸಿನಿಮಾ ಮಾಡಿದ್ರಿ? ಪ್ರಥಮ ಸಿನಿಮಾ ಯಾವುದು?
ಆ್ಯಕ್ಚುಲಿ ಇದು ಅಮರ್ ಸರ್ ಅಂತಿದ್ದರು, ಅವರು ನಾಟಕ ಎಲ್ಲ ಮಾಡ್ತಾಯಿದ್ರು. ಅವ್ರ ಜೊತೆ ನಾಟಕ ಮಾಡ್ತಾಯಿದ್ದೆ. ಆವಾಗ ಊರ್ವಶಿ ಅಂತ ಒಂದು ಫಿಲಮ್ ತೆಗೆದ್ರು.
ಹ್ಞೂ
ನಿಖಿಲ್ ಅಂತ ಒಬ್ಬ ಹುಡುಗ ಇದ್ದ, ಅವನೇ ಎಲ್ಲ ಪ್ರೊಡ್ಯೂಸ್ ಮಾಡ್ತಾಯಿದ್ದ, ಅವನೇ ಆ್ಯಕ್ಟಿಂಗ್, ಅವನೇ ಹೀರೋ ಆಗಿ ಮಾಡಿ ಒಂದು ಸಣ್ಣ ಕ್ಯಾರೆಕ್ಟ್ರ್ ಕೊಟ್ಟಿದ್ದರು.
ಹಾಂ,
ಶ್ರುತಿ ಅವ್ರ ಜೊತೆ ಮಾಡಿದ್ದೆ. ಅಂದರೆ ಅದರಲ್ಲಿ ಆವಾಗಲೇ ನಾನೊಂಥರ ಇದು ಆಡ್ಕೊಳ್ಳೋದು ಮತ್ತು ಬಜಾರಿ ಕ್ಯಾರೆಕ್ಟ್ರು ಅಂಥದ್ದೇ ಮಾಡ್ತಾಯಿದ್ದಿದ್ದು. ಅದರಲ್ಲೂ ಬಟ್ ಅದರಲ್ಲಿ ಅಂಥ ಇದು ನಮಗೆ ಇಷ್ಟು ಸಿನಿಮಾ ಕ್ರೇಜ್ ಇರಲಿಲ್ಲ ಆಗ. ನೋಡೋರು ಓ ಇವರು ಫಿಲಮಲ್ಲಿ ಮಾಡಿದ್ದಾರೆ ಅಷ್ಟೇ. ಆಮೇಲೆ ನಾನು ಸುಂಟ್ರುಗಾಳಿ ಮಾಡಿದ್ಮೇಲೆ ನನಗೆ ಒಳ್ಳೆಯ ಹೆಸರು ಬಂದಿದ್ದು.
ಸುಂಟರಗಾಳಿ ಪಾತ್ರದ ಬಗ್ಗೆ ಹೇಳಿ.
ಹೌದು, ಸುಂಟ್ರುಗಾಳಿ ಅದೊಂಥರ ರ್ಯಾಶ್ ಆಗಿರೋ ಪಾತ್ರ. ಯಾಕಂದರೆ ದರ್ಶನ್ ಸಾರ್ಗೆ ಆಪೋಸಿಟ್ ಪಾತ್ರ ಅದು, ವಿಲನ್ ಕ್ಯಾರೆಕ್ಟ್ರು. ಅದನ್ನೇನು ಮಾಡಿದ್ರು ಸಾಧು ಸಾರೇ ಹೇಳ್ತಾ ಇದ್ರಂತೆ, ನೋಡಿ ಈ ಥರ ಒಂಥರ ರ್ಯಾಶ್ ಲುಕ್ಕಿಂಗ್ ಇರಬೇಕು, ಒಂಥರ ಖರಾಬಾಗಿರಬೇಕು ಅಂತವ್ರು. ಸೂರಿ ಸಾರು ನನ್ನನ್ನು ನೋಡಿದರು, ದುನಿಯಾ ತೆಗೆದ್ರಲ್ಲ ಆ ಸೂರಿ ಸಾರು ನೋಡಿದರು.
ಹ್ಞೂ
ಲಲಿತಮ್ಮ ನಿಂದೊಂದು ಫೋಟೋ ಕಳಿಸೋ ಅರ್ಜೆಂಟು ಅಂತ. ನಾನು ನಾಟಕಕ್ಕೆ ಹೋಗ್ತಾಯಿದ್ದೆ ಆವಾಗ, ಬಿಜಾಪುರ ಆ ಕಡೆ ಎಲ್ಲ ತುಂಬ ನಾಟಕಕ್ಕೆ ಹೋಗ್ತಾಯಿದ್ದೆ. ಅಲ್ಲಿ ನನಗೆ ಅಲ್ಲಿದ್ದೆ, ನನಗೆ ಫೋನ್ ಮಾಡಿಬಿಟ್ಟು ಹೇಳಿದ್ರು ಒಂದು ಫೋಟೋ ಕಳಿಸೋ ಅರ್ಜೆಂಟು ಅಂತ. ಆ ಫೋಟೋ ಕಳಿಸ್ದೆ. ಆವಾಗ ಸಾಧು ಸಾರ್ ಹೇಳಿದ್ರಂತೆ, ಹೌದು ಇವರೇ ಇರಲಿ, ಈ ಕ್ಯಾರೆಕ್ಟ್ರಿಗೆ ಇವರೇ ಒಪ್ತಾರೆ ಅಂತ ಹೇಳ್ಬಿಟ್ಟು ಸಾಧು ಸಾರು ನನ್ನ ಕ್ಯಾರೆಕ್ಟ್ರಿಗೆ ತಗೊಂಡಿದ್ದು.
ಹ್ಞೂ
ತುಂಬ ಚೆನ್ನಾಗಿತ್ತು. ಒಂಥರ ದರ್ಶನ್ ಸರ್ಗೆ ಆಪೋಸಿಟಾಗಿ ಅದೊಂಥರ ಆವಾಜ್ ಹಾಕೋ.
ತುಂಬ ಏನು ಅದಕ್ಕೆ ಅವಕಾಶ ಇತ್ತಾ? ದೊಡ್ಡ ಪಾತ್ರವೇ ಆಗಿತ್ತಾ?
ಹಾಂ ಹೌದು, ದೊಡ್ಡ ಪಾತ್ರನೇ ಆಗಿತ್ತು.
ಹ್ಞೂ ಹ್ಞೂ
ಯಾಕಂದರೆ ಫಸ್ಟು ಸೀನೇ ಒಂದು ಪೊಲೀಸ್ ಸ್ಟೇಷನ್ ಸೀನ್ ತೋರಿಸ್ತಾರೆ. ಅದಾದಮೇಲೆ ನಂದೇ ಇದು ಪೊಲೀಸ್ ಸ್ಟೇಷನಿಗೆ ಬಂದು ಆವಾಜ್ ಹಾಕೋ ಸೀನಿಂದ ಶುರುವಾಗಿದ್ದದು.
ಹ್ಞೂ ಹ್ಞೂ ಒಂದು 25ಕ್ಕೂ ಹೆಚ್ಚು ಸಿನಿಮಾ ಮಾಡಿದ್ದೀರಿ, ಎಲ್ಲರೊಟ್ಟಿಗೂ ಮಾಡಿದ್ದೀರಿ.
ಹೌದು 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 ಹೌದು. ಸುದೀಪ್ ಸಾರು, ಆಮೇಲೆ ನಮ್ಮ ಅಪ್ಪು ಸಾರು, ಶಿವಣ್ಣ ಸಾರು, ದಿಗಂತು, ವಿಜಿ ಸಾರು, ಎಲ್ಲರ ಜೊತೆ ಆ್ಯಕ್ಟಿಂಗ್ ಮಾಡಿದೆ.
ಹ್ಞೂ
ಮತ್ತು ಹೊಸೊಬ್ಬರುಗಳ ಜೊತೆನೂ ಆ್ಯಕ್ಟಿಂಗ್ ಮಾಡಿದ್ದೀನಿ. ಕೆಲವರ ಹೆಸರೆಲ್ಲ ನಂಗೆ ಗೊತ್ತೇ ಇಲ್ಲ.
ನಿಮಗೆ ಹೆಸರು ಬಂದ ಪಾತ್ರಗಳೆಲ್ಲ ಯಾವುದು ಅಲ್ಲಿ?
ಸುಂಟ್ರಗಾಳಿ ಸಿನಿಮಾದಲ್ಲಿ ಸುಂಟ್ರಗಾಳಿ, ವಜ್ರಕಾಯ. ಯಾಕಂದರೆ ವಜ್ರಕಾಯದಲ್ಲಿ ಅಂತಹ ಏನು ಡೈಲಾಗ್ ಇರಲಿಲ್ಲ, ಬಟ್ ಆ್ಯಕ್ಷನ್ ಇತ್ತು. ಹಿಂಗೆ ತಿರುಗಿ ನೋಡ್ಬೋದು, ಹಿಂಗೆ ನೋಡೋದು ಅದೆಲ್ಲ ಇತ್ತು. ಅದರಿಂದ ಅದು ತುಂಬ ಹೆಸರು ಬಂತು. ಬಟ್ ಎಷ್ಟೋ ಜನಕ್ಕೆ ಅದು ನನ್ನ ಗುರುತು ಸಿಗಲಿಲ್ಲ. ಯಾಕಂದರೆ ಕಪ್ಪು ಡ್ರೆಸ್ ಹಾಕ್ಕೊಂಡಿದ್ವಿ, ಕಪ್ಪದು ಮೇಕಪ್ ಮಾಡಿ ದೊಡ್ಡ ಇದು ಕಪ್ಪು ಬೊಟ್ಟು ಹಾಕಿದ್ರು. ಆದರೆ ಎಷ್ಟೋ ಜನ ನನ್ನ ಗುರುತು ಸಿಕ್ಕಿಲ್ಲ ಅದರಲ್ಲಿ. ಬಟ್ ನೋಡಿದವರೆಲ್ಲ ಆ ಕ್ಯಾರೆಕ್ಟ್ರ್ ತುಂಬ ಚೆನ್ನಾಗಿ. ಮತ್ತು ಇದು ವಿಜಯ್ ಸಾರ್ ಜೊತೆ ದುನಿಯಾ ಅನ್ನೋದ್ರಲ್ಲಿ, ಸಾರಿ ಜಂಗ್ಲಿ ಅನ್ನೋದ್ರಲ್ಲಿ ಮಾಡಿದ್ದೆ. ಆ ಜಂಗ್ಲಿಲಿ ಅವ್ರ ಅಮ್ಮನ ಕ್ಯಾರೆಕ್ಟ್ರ್ ಮಾಡಿದರೆ ಡೈಲಾಗ್ ಎಲ್ಲ ತುಂಬ ಚೆನ್ನಾಗಿತ್ತು. ಆ ಜಂಗ್ಲಿ ಫಿಲಮ್ ಬಂದಾಗ ಏ ಜಂಗ್ಲಿ ಜಂಗ್ಲಿ ಅಂತ ಕರೆಯೋರು, ಅದು ನನಗೆ ಹೆಸರು ತಂದುಕೊಡ್ತು. ಆಮೇಲೆ ಸುಮಾರು ಇನ್ನು ಮಿಕ್ಕಿದ್ದೆಲ್ಲ ಏನಂತ ಇಲ್ಲ, ಸುಂಟ್ರಗಾಳಿ, ವಜ್ರಕಾಯ, ಜಂಗ್ಲಿ, ಆಮೇಲೆ Ranga SSLC Sudeep sir ಜೊತೆ ಮಾಡಿದ್ದಿದ್ದು. ಅದು ಸಣ್ಣ ಕ್ಯಾರೆಕ್ಟರ್ ಆದರೂ ಅದೊಂಥರ ಆ ಡೈಲಾಗೆಲ್ಲ ತುಂಬ ಚೆನ್ನಾಗಿತ್ತು. ಅದನ್ನು ಮೆಚ್ಕೊಂಡಿದ್ರು.
ಆಮೇಲೆ ಸೀರಿಯಲಲ್ಲಿ
ಸೀರಿಯಲಲ್ಲಿ ನಾನು ಫಸ್ಟು ಮೈಸೂರು ಪಾಕ್ ಅಂತ ಮಾಡಿದ್ದೆ. ಆವಾಗ DD1 ಒಂದೇ ಇದ್ದಿದ್ದು. ಆವಾಗ ಫಸ್ಟು ಇದು ಮಾಡಿದಾಗ ಹೀಗೆ ಲೈಟೆಲ್ಲ ಬಿಟ್ಬಿಟ್ಟಿದ್ರು. ನನಗೆ ಆ ನಾಟಕ ಮಾಡ್ತಾಯಿದ್ದೆ, ಎಂಥ ಕ್ಯಾರೆಕ್ಟ್ರ್ ಆದರೂ ನಾಟಕ ಮಾಡ್ತಾಯಿದ್ವಿ. ಅದರಲ್ಲೇನು ಲೈಟ್ ಇರ್ತ, ಅಷ್ಟೊಂದು ಲೈಟೆಲ್ಲ ಈ ಥರ ಲೈಟೆಲ್ಲ ಇರ್ತಾಯಿರಲಿಲ್ಲ. ಲೈಟ್ ಬಿಟ್ಬಿಟ್ರು ಕಣ್ಣು ಮುಚ್ಕೊಂಡ್ಬಿಡ್ತಾಯಿದ್ದೆ. ಆವಾಗ ಹೇಳೋರು ಅವರು ಡೈರೆಕ್ಟ್ರು, ಅವ್ರ ಹೆಸರು ನಾಗೇಂದ್ರ ಶಾ. ನಾಗೇಂದ್ರ ಶಾ, ಲಲಿತಮ್ಮ ನಿನಗೋಸ್ಕರನೇ ಕ್ಲೋಸಪ್ ಶಾಟ್ ಇದ್ದೀನಿ, ಕ್ಲೋಸಪ್ ಶಾಟ್ಸ್ ಇಟ್ಟಿದ್ದೀನಿ, ಕಣ್ಣು ಮುಚ್ಚಬೇಡ ಓ ಹೇಳು. ಫಸ್ಟು ಮೈಸೂರು ಪಾಕಲ್ಲಿ ಮಾಡಿದ್ದು. ಆಮೇಲೆ ಆಮೇಲೆ ಎಲ್ಲ ಇದರಲ್ಲೂ ಸಣ್ಣ ಸಣ್ಣ ಕ್ಯಾರೆಕ್ಟ್ರು ಮಾಡ್ಕೊಂಡು ಬರ್ತದೆ. ಮತ್ತು ನಾಗಾಭರಣ ಸಾರು ನನ್ನ ಪ್ರತಿಯೊಂದು ಸೀರಿಯಲ್ಗೂ ಕರೆಯೋರು. ಅವುದ್ರಲ್ಲಿ ರಂಗೋಲಿ ಅಂತ ಒಂದು ಬಂದಿತ್ತು, ಸಖತ್ ಹಿಂಸೆ ಕೊಡೋವಂಥ ಕ್ಯಾರೆಕ್ಟ್ರು. ನಾವು 3 ಜನ ಕಾಂಪಿಟೇಷನಲ್ಲಿದ್ವಿ ಅದಕ್ಕೆ. ನಾನು, ಆಮೇಲೆ ಯಾರೋ ಒಬ್ಬರು ಆಶಾ ಅಂತಾನೆ ಯಾರೋ ಅವರೊಬ್ಬರಿದ್ದರು, ಇನ್ನೊಬ್ಬರ ಹೆಸರೇ ನಂಗೆ ಗೊತ್ತಿಲ್ಲ. ಅವರಾಗಲೇ ಸ್ವಲ್ಪ ವಿಲನ್ ಕ್ಯಾರೆಕ್ಟರೆಲ್ಲ ಮಾಡೋರು. ಬಟ್ ಆಮೇಲೆ ಇವರು ಆ ತಮಿಳ್ ಡೈರೆಕ್ಟ್ರು ಸೂರ್ಯನ್ ಅಂತ, ಅವ್ರು ನನ್ನ ಕರೆದ್ಬಿಟ್ಟು ಇಲ್ಲ ಇವ್ರು ಇರಲಿ ಇವ್ರು ಮಾಡಲಿ ಅಂತ. ಅದು ಸಿಕ್ಕಾಪಟ್ಟೆ ಹೆಸರು ಬಂತು ಅಂದರೆ ನನ್ನ ಲೈಫಲ್ಲಿ ಮತ್ತೆ ಅಂಥ ಕ್ಯಾರೆಕ್ಟ್ರ್ ಮಾಡೋಕ್ಕೂ ಆಗಲ್ಲ, ಅಂಥ ಕ್ಯಾರೆಕ್ಟ್ರ್ ಸಿಗುತ್ತೋ ಇಲ್ವೋ ನನಗೂ ಗೊತ್ತಿಲ್ಲ.
ಆ ಕ್ಯಾರೆಕ್ಟರ್ ಹೆಸರೇನು?
ಸೆಲ್ಪೇಟ್ ಸರೋಜ ಅಂತ. ನಾನು ಎಷ್ಟೋ ಕಡೆ ದೇವಸ್ಥಾನದಲ್ಲಿ ಹೋಗ್ತಾ ಇದ್ದಾಗ ಅದೆಲ್ಲ ಆ ಸೀರಿಯಲ್ ಮುಗಿದಾಗ ಒಂದೆರಡು ಕಡೆ ನಾವು ನನ್ನ ಫ್ರೆಂಡ್ಸೆಲ್ಲ ಆವಾಗವಾಗ ದೇವಸ್ಥಾನ ಅದಕ್ಕೆಲ್ಲ ತುಂಬ ಟೂರ್ ಮಾಡ್ತಾಯಿದ್ವಿ. ಆಗ ದೇವಸ್ಥಾನಕ್ಕೆ ಹೋದಾಗ ಯಾರೋ ಒಬ್ಬಳು ಕರೆದ್ಲು, ಬಾಮ್ಮ ಇಲ್ಲಿ ನೀನು ಮಾತಾಡಿಸ್ಬೇಕು ಅಂತಂದ್ಲು. ಸರಿ ನಾನು ಹೋದೆ. ಏ ಸಲ್ಪೇಟ್ ಸರೋಜ ಅಂತ ಅಲ್ಲೆಲ್ಲ ಒಂದು ಗುಂಪು ನಿಂತಿದ್ರು, ಅವರೆಲ್ಲ ಕರೆದ್ರು. ನಿನಗೆ ನಾವು ಬೈಕೋತಾ ಇದ್ವಿ ಗೊತ್ತಮ್ಮ ಅಂತ. ಹೇಳಿಮ್ಮ ಪರವಾಗಿಲ್ಲ, ಏನಂತ ನೋಡಿ ನೀವು ಈ ಸೀನ್ ಬಂದಾಗ ರಾಕ್ಷಸಿ ಮುಂಡೆ ಬಂದ್ಲು ಅಂತ ಅಂದ್ಕೊಂಡಿದ್ವಿ, ಏನೂ ಅನ್ಕೋಬೇಡಮ್ಮ ಆ ಥರ ಅಂದ್ಕೊಳ್ತಾ ಇದ್ವಿ, ಪಾಪ ನೋಡಿದ್ರೆ ಎಷ್ಟು ಸಾಫ್ಟಾಗಿದೆ. ಅದಕ್ಕೆ ನಾನು ಹೇಳಿದೆ, ಅದು ರೀಲು ಇದು ರಿಯಲ್ಲಮ್ಮ, ಅಲ್ಲಿ ಏನು ಕ್ಯಾರೆಕ್ಟರ್ ಕೊಡ್ತಾರೋ ಅದಕ್ಕೆ ನಾವು ಜೀವ ತುಂಬಲೇಬೇಕು, ಅದು ಮಾಡಲೇಬೇಕು ನಾವು ಅಂತ ಹೇಳಿದೆ. ತುಂಬ ಹೆಸರು ಬಂದಿದ್ದು ಅದು ಮಹಾಮಾಯಿ ಮತ್ತು ಮಾಂಗಲ್ಯ. ಮಾಂಗಲ್ಯದಲ್ಲಿ ಕಾಮಿಡಿ ಕ್ಯಾರೆಕ್ಟ್ರ್ ಕೊಟ್ಟಿದ್ದರು. ಗೋಟೂರಿ ಸರ್ ಇದ್ರಲ್ಲ, ಅವ್ರ ಜೊತೆ ಮಾಡಿದ್ದೆ. ಡಾರ್ಲಿಂಗ್ ಡಾರ್ಲಿಂಗ್ ಅಂದ್ಕೊಂಡು ಅದರಲ್ಲಿ ಒಂದು ಸನ್ನಿವೇಶ ತುಂಬ ಚೆನ್ನಾಗಿತ್ತು. ನನಗೆ ಇದು ಹೊಟ್ಟೆಲಿ ಒಂದು ಇದಾಗಿದೆ, ಕಲ್ಲಾಗೋಗಿರುತ್ತೆ. ಅದನ್ನು ನಾನೇನು ಅಂದ್ಕೊಂಡಿರ್ತೀನಿ, ನಾನು ಪ್ರೆಗ್ನೆಂಟು ಅಂತ ಅಂದ್ಕೊಂಬಿಟ್ಟಿರ್ತೀನಿ. ಆವಾಗ ಗೋಟೂರಿ ಸಾರೆಲ್ಲ ತುಂಬ ಸಂತೋಷ ಪಡ್ತಾರೆ. ಮತ್ತು ನನ್ನ ಮಗ ಅಂದರೆ ಅದರಲ್ಲಿ ನನ್ನ ಮಗ ಅದನ್ನು ದೊಡ್ಡ ವಯಸ್ಸವನು, ಅದರಲ್ಲಿ ಒಂಥರ ಸೋಷಿಯಲ್ ಆಗಿರೋನು. Mom you are again pregnant, go ahead keep it up ಅಂತ ಹೇಳ್ಬಿಟ್ಟು ಒಂಥರ ತಮಾಷೆ. ಆ ಮೆಟ್ಲ ಮೇಲೆಲ್ಲ ಹತ್ಕೊಂಡು ಹಿಂಗೆ ನಾಚ್ಕೊಂಡು ಹತ್ಕೊಂಡು ಹೋಗೋದು, ಹೊಟ್ಟೆಲೆ ಆಮೇಲೆ ನೋಡಿದ್ರೆ ಅದು ನಮಗೆ ಗೊತ್ತಾಗುತ್ತೆ, ಆ ಥರ ಕಾಮಿಡಿ ಸೀನ್ ಇತ್ತು ಅದು. ಅದನ್ನು ತುಂಬ ಒಳ್ಳೆಯ ಹೆಸರು ಬಂತು. ಮತ್ತು ಮಹಾಮಾಯಿಲಿ ಒಂದು ಮ್ಯಾನರಿಸಮ್ ಇತ್ತು, ಹಿಂಗೆ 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 ಮಾಡೋದು, ಅದನ್ನು ನಂಗೆ ತುಂಬ ಒಳ್ಳೆಯ ಹೆಸರು ತಂತು.
ನಾಟಕಗಳು?
ನಾಟಕಗಳು ಸಂಗ್ಯಾ ಬಾಳ್ಯ, ಸಾಕ್ಷಿ ಕಲ್ಲು, ವಧೆ, ಆಮೇಲೆ ಕೃಷ್ಣ ಸಂಧಾನ ಅಂತ ಹೇಳ್ಬಿಟ್ಟು ನಾವು ಲೇಡೀಸ್ ಟೀಮ್ ಮಾಡ್ಕೊಂಡಿದ್ವಿ. ಆ ಲೇಡೀಸ್ ಟೀಮಲ್ಲಿ ಭೀಮನ್ ಕ್ಯಾರೆಕ್ಟ್ರು ಮಾಡ್ತಾಯಿದ್ದೆ. ಆಮೇಲೆ ಪ್ರಚಂಡ ರಾವಣದಲ್ಲಿ ಕಾಲಭೈರವ ಮಾಡ್ತಾ. ಫಸ್ಟ್ ಆ್ಯಕ್ಚುಲಿ ನಾನು ಸಿಂಗರಾಗಿ ಬಂದಿದ್ದು. ಅವಾಗ ನಾವು ಎಷ್ಟೇ ಒಳ್ಳೆ ಸಿಂಗಿಂಗ್ ಮಾಡಿದರು, ಏನೇ ಮಾಡಿದರು ನಮ್ಮನ್ನು ಯಾರೂ ಗುರ್ತಿಡಿಸ್ತಾ ಇರಲಿಲ್ಲ. ಆಮೇಲೆ ಒಬ್ಬರು ಸೂರ್ಯ ಸರ್ ಅಂತಿದ್ದರು, ನಾಟಕದವರು ಒಬ್ಬರು ಇದ್ದರು. ಅವರು ಹೇಳಿದರು, ಏ ನಿಂಗೊಂದು ಕ್ಯಾರೆಕ್ಟ್ರ್ ಕೊಡ್ತೀನಿ, ಮಾಡ್ತೀಯಮ್ಮ ನೀನು? ಹಾಂ ಓಕೆ, ಪ್ರೇತ ದ್ವೀಪಗಳು ಅಂತ ಹೇಳ್ಬಿಟ್ಟು ಅದರಲ್ಲಿ ಒಂದು ಕ್ಯಾರೆಕ್ಟ್ರ್ ಕೊಟ್ಟಿದ್ದರು. ಅದರಿಂದ ನಾನು ಸ್ವಲ್ಪ ಹೆಸರು ತಗೊಂಡೆ. ಆಮೇಲೆ ಕಾಲೇಜ್ ಡೇಸಲ್ಲಿದ್ದಾಗಲೇ ನಾನು ನಾಟಕ ಮಾಡ್ತಾಯಿದ್ದೆ, ಕಾಂಪಿಟೇಷನ್ ಎಲ್ಲ ಹೋಗ್ತಾಯಿದ್ದೆ. ಎಲ್ಲದರಲ್ಲೂ ಬೆಸ್ಟ್ ಆ್ಯಕ್ಟ್ರೆಸ್ ತೊಗೊಂಡಿದ್ದೀನಿ. ಮತ್ತು ಕೀಚಕನ ವಧೆ ಅನ್ನೋದರಲ್ಲಿ ಭೀಮನ್ ಕ್ಯಾರೆಕ್ಟರ್ಗೆ ಸುಮಾರು ಸತಿ ಬೆಸ್ಟ್ ಆ್ಯಕ್ಟ್ರ್ ಭೀಮ ಅಂತ ಹೇಳ್ಬಿಟ್ಟು ಸುಮಾರು ಬಂದಿದೆ ಅದು.
ಹ್ಞೂ ಹ್ಞೂ ಅಂತೂ ನೀವು ಒಂದು ಲೈಮ್ ಲೈಟಲ್ಲಿ ಇದ್ದ ಕಲಾವಿದೆ.
ಹೌದು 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 ಹೌದು.
ನಿಮ್ಮ ಮನೆತನದ ಹಿನ್ನೆಲೆ ಏನು?
ನಮ್ಮ ಮನೆತನದ ಹಿನ್ನೆಲೆ ಅಂದರೆ ನಮ್ಮಮ್ಮ ಒಬ್ಬ ಇದು ಪ್ರೈವೇಟ್ ಸ್ಕೂಲ್ ಟೀಚರ್ ಆಗಿದ್ದರು. ನಮ್ಮಪ್ಪ ನಮ್ಮ ಜೊತೆ ಜಾಸ್ತಿ ಸಂಪರ್ಕದಲ್ಲಿರಲಿಲ್ಲ. ಯಾಕೆಂದರೆ ಅವರು ನಾವು ಚಿಕ್ಕವರಿದ್ದಾಗಲೇ ಮದುವೆ ಮಾಡ್ಕೊಂಡು ಹೊರಟೋಗಿದ್ರಂತೆ.
ಹಾಂ,
ಅದನ್ನು ನಮ್ಮಮ್ಮ ಎಷ್ಟೋ ದಿವಸ ಆದಮೇಲೆ ತಿಳಿಸೇ ಇರಲಿಲ್ಲ. ನಾವೊಂದು ವಯಸ್ಸಿಗೆ ಬರೋವರೆಗೂ ತಿಳಿಸೇ ಇರಲಿಲ್ಲ. ಆಮೇಲೆ ತುಂಬ ಬಲವಂತ.
ಭಾಳ ಕಷ್ಟಪಟ್ಟು ನಿಮ್ಮನ್ನು ಬೆಳೆಸಿದರು.
ಹೌದು ಹೌದು, ಪಾಪ ಮಕ್ಕಳು ಎಲ್ಲಿ ನೋಯ್ತಾರೋ ಅಂತ ಹೇಳಿಬಿಟ್ಟು ಪಾಪ ನಮ್ಮನ್ನು ಕೈ ಹಿಡಿದು ಕರ್ಕೊಂಡೋಗಿ ಅವ್ರ ಜೊತೆ ಕರ್ಕೊಂಡು ಹೋಗಿ ಬಿಸ್ಕೆಟ್ ಕೊಡಿಸಿ, ಪಾಪ ಬಸ್ ಚಾರ್ಜಲ್ಲಿ ಖರ್ಚಾಗುತ್ತೋ ಅಂತ ನಡ್ಕೊಂಡು ಹೋಗಿ ಬಸ್ ಚಾರ್ಜ್ ಉಳಿಸಿ ಪಾಪ ನಮ್ಮನ್ನು ಬೆಳೆಸ್ದಂಥವ್ರು. ಆದರೆ ನಮ್ಮಣ್ಣ ಆದವನು ಅದನ್ನು ಉಳಿಸ್ಕೊಳ್ಳಿಲ್ಲ. ಏಕೆಂದರೆ ನಮ್ಮ ತಾಯಿ ತುಂಬ ಕಾಯಿಲೆ ಬಂದುಬಿಟ್ಟಿತ್ತು, ಪಾಪ BP ಜಾಸ್ತಿ ಆಗಿಬಿಟ್ಟಿತ್ತು, ಶುಗರ್ ಜಾಸ್ತಿ ಆಗಿತ್ತು. ಏನು ಮಾಡಿದ್ರು, ಐಸ್ ತಿನ್ನೋಕ್ಕೆ ಹೋಗಿದ್ವಿ, ನನಗೂ ಗೊತ್ತಿರಲಿಲ್ಲ ಅವ್ರಿಗೆ ಐಸ್ ಕೊಡಬಾರ್ದು ಅಂತ. ಐಸ್ ತಿಂದ್ಬಿಟ್ರು, ಅದು ಮಾರನೇ ದಿವಸ BP ಜಾಸ್ತಿ ಆಗೋದು. BP ಜಾಸ್ತಿ ಆದಾಗ ಸುಮಾರು ಹಾಸ್ಪಿಟ್ಲಿಗೆ ತೋರಿಸ್ದೆ. ಇದೇ ವಾಣಿ ವಿಲಾಸಿಗೆ ಕರ್ಕೊಂಡು ಹೋಗ್ತೀನಿ, ನೆಲದ ಮೇಲೆ ಮಲಗಿಸ್ತೀನಿ ಅಂದರು. ನನಗಿಷ್ಟ ಆಗಲಿಲ್ಲ, ಯಾಕಂದರೆ ಅಂತ ಕಷ್ಟಪಟ್ಟು ಬೆಳೆಸಿದಂಥ ನಮ್ಮಮ್ಮನ ಒಂದು ನೆಲದ ಮೇಲೆ ಮಲಗಿಸೋದು ಏನು ಚೆನ್ನಾಗಿರುತ್ತೆ ಅಂತ ಪ್ರೈವೇಟು ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರೆ. ಆದರೆ ನಮ್ಮಣ್ಣ ಏನು ಮಾಡ್ದ, ಒಂದು ದಿವಸ ಬರಲಿಲ್ಲ. ಒಂದು ಪಾಪ ಎಷ್ಟೆಷ್ಟೋ ಕೇಳಿಕೊಂಡ್ರು, ಅವನ್ನ ಬರೋಕ್ಕೆ ಹೇಳು, ನನ್ನ ಲಾಸ್ಟ್ ಡೇಸು ನಾನು ನೋಡಬೇಕು, ಏನೇನೇ ನಾನು ಎಷ್ಟೇ ಪ್ರಯತ್ನ ಮಾಡಿದ್ರೂ ಅವನು ಬರಲಿಲ್ಲ. ಸರಿ, ನಾನು ಸುಮ್ಮನಾಗ್ಬಿಟ್ಟೆ. ಅಂದರೂ ನಾನು ಎಷ್ಟೆಷ್ಟೋ ಉಳಿಸ್ಕೊಳ್ಳೋಕೆ ಪ್ರಯತ್ನ, ಪಾಪ ಅವ್ರ ನಮ್ಮದೊಂದು ಪಕ್ಕದಲ್ಲಿ ಒಂದು ಮನೆ ಇತ್ತು, ಆ ಮನೇನ ಮಾರಿದರು. ಅದು 1.5 ಲಕ್ಷಕ್ಕೆ ಹೋಗಿತ್ತು ಅಷ್ಟೇ. ಆ ದುಡ್ಡನ್ನ ಅವ್ರು ಇಟ್ಕೊಂಡಿದ್ರು, ನನ್ನ ಹೆಸ್ರಿಗೆ ನಾಮಿನಿ ಮಾಡಿದರು. ಆ ದುಡ್ಡಲ್ಲಿ ಅವ್ರನ್ನ ನಾನು ಸ್ವಲ್ಪ ಪ್ರಯತ್ನ ಮಾಡಿದೆ. ಹೋದ್ರೋಯ್ತು, ನಮ್ಮಮ್ಮಂಗೆ ತಾನೇ ಖರ್ಚು ಮಾಡ್ತಾಯಿದ್ದೀನಿ ಅಂತ ಹೇಳಿಬಿಟ್ಟು ಮಾಡಿದೆ. ಆದರೆ ನಮ್ಮಮ್ಮನ ಉಳಿಸ್ಕೊಳಕ್ಕಾಗಲಿ. ಅದೇ ಒಂದು ಬೇಜಾರೇನು ಅಂದರೆ, ಹೀಗೆ ಹೆಣ ಮಲಗಿಸಿದ್ರು, ಡೆಡ್ ಬಾಡಿನ ಮಲಗಿಸಿದ್ರು. ಆಗ ನಮ್ಮಣ್ಣ ಏನು ಮಾಡ್ದ, ಬಂದ ಫ್ಯಾನ್ ಹಾಕ್ಬಿಟ್ಟು ದೀಪ ಹಾರಿಸ್ಬಿಟ್ಟು ದಾಟ್ಕೊಂಡು ಹೋಗಿ ಫ್ಯಾನ್ ಹಾಕಿ ದೀಪ ಹಾರಿಸ್ದ. ಅದಕ್ಕೂ ಸುಮ್ಮನಿದೆ, ಯಾಕಂದರೆ ರಾತ್ರಿ ಆಗಿತ್ತು. ಜಗಳ ಆಡಿದ್ರೆ ಅಕ್ಕಪಕ್ಕದ ಮನೆಯವ್ರು ನೋಡ್ತಾರೆ ನಮ್ಗೆ. ಅವಾಗೆಲ್ಲ ನಾವು ತುಂಬ ಒಂಥರ ಗೌರವವಾಗಿ, ಇಷ್ಟೊಂದು ಧೈರ್ಯ ಇರಲಿಲ್ಲ. ತುಂಬ ನಾನು ಹೆದರ್ಕೋತಾ ಇದ್ದೆ ಎಲ್ರಿಗೂ.
ಎಷ್ಟು ವರ್ಷದ ಹಿಂದೆ ಇದು?
ಇದು ಒಂದು 22-23 ವರ್ಷದ ಹಿಂದಿನ ಮಾತು. ಬೇಡಪ್ಪ ಜಗಳಾಡೋದು ಬೇಡ, ದಯವಿಟ್ಟು ಸುಮ್ಮನಾಗ್ಬಿಡು, ನಿನ್ಗೇನು ಬೇಕೋ ಅದು ನಾನು ಕೊಟ್ಟು ಕಳಿಸ್ತೀನಿ, ಸುಮ್ಮನೆ ಇದ್ಬಿಡು. ಆಮೇಲೆ ಮಾರನೇ ದಿವಸ ಅಲ್ಲಿ ಇದ್ದವರೆಲ್ಲ ಹೇಳ್ತಾ ಇದ್ದಾರೆ, ಹೆಣ ತೆಗಿಬೇಕಾದವ್ರು ನೀವು ಅಂತ. ಏನು ಅದಕ್ಕೂ ಅವನೇನು ಇದು ಮಾಡಲ್ಲ. ಏನು ಮಾಡ್ದ, ಶಾಂತ ಏನಿದೆ ಅಂತ ಕೇಳ್ದ ಅವನ ಹೆಂಡ್ತಿನ. ಅನ್ನ ಸಾರು ಇದೆ ರೀ ಹಿಂದಿನ ದಿವಸದ್ದು. ಸರಿ ಅದೇ ಕೊಡು, ಆ ಅನ್ನ ಸಾರೇ ಕೊಡು ಅಂತ ಹೇಳ್ದ. ತಿಂದ, ಇನ್ಶರ್ಟ್ ಮಾಡ್ಕೊಂಡ ಹೋಗ್ತಾಯಿದ್ದ. ಪಾಪ ಎಲ್ಲ ನಮ್ಮ ತಾಯಿ ತಮ್ಮ ಎಲ್ಲವೂ ಕಾರ್ಯ ಮಾಡಿದ್ದು. ಇದು ನಂಗೆ ತುಂಬ ಇವತ್ತಿಗೂ ಅದು ಮರೀಲಾಗದಂಥ ಘಟನೆ ನನ್ನ ಲೈಫಲ್ಲಿ.
ನಿಮ್ಗೆ ಈಗ ಎಷ್ಟು ವಯಸ್ಸು?
ನನಗೀಗ 53 ವರ್ಷ ಆಯಿತು.
ಅಂದರೆ ಒಂದು 26-27 ವರ್ಷದ.
ಹೌದು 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 ಹೌದು
ಅವಾಗ ನೀವು ಚೆನ್ನಾಗಿ ದುಡಿತಾ ಇದ್ರಾ?
ಹೌದು. ದುಡಿತಾ ಇದ್ದೆ ಅಂದರೆ ದುಡಿತಾ ಇದ್ದೆ ಮೀನ್ಸ್ ಏನು ಆವಾಗಲೂ ಏನಂತ ಅಷ್ಟು ಏನು ಕೊಡ್ತಾ ಇರಲಿಲ್ಲ. ಸೀರಿಯಲ್ಗೂ ಈಗ ಜಾಸ್ತಿ ಮಾಡಿದಷ್ಟೇ. ಆವಾಗ 2,000 1,000,
ಸಿನಿಮಾಕ್ಕೆ ಎಷ್ಟು ಕೊಡ್ತಾಯಿದ್ರು?
ಸಿನಿಮಾಗೆ ಒಂದು 5,000 ಕೊಡೋರು ಅಷ್ಟೆ.
ನೀವು ಎಲ್ಲಿವರೆಗೆ ಓದಿದ್ದೀರಿ?
ನಾನು BAವರೆಗೂ ಓದಿದ್ದೀನಿ.
ಕೆಲಸಕ್ಕೆ ಸೇರಲಿಲ್ಲ?
ಇಲ್ಲ, ಸೇರಿದ್ದೆ, ಕೆಲಸಕ್ಕೆ ಸೇರಿದ್ದೆ. ಸುರಕ್ಷಿತ ಡಿಟೆಕ್ಟಿವ್ ಆ್ಯಂಡ್ ಸೆಕ್ಯೂರಿಟಿ ಅನ್ನೋದರಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಹಾಂ.
ಬಟ್ ಆವಾಗ ಏನಾಗ್ತಾಯಿತ್ತು, ನಾಟಕಗಳಿಗೆ ತುಂಬ ಹೋಗ್ತಾಯಿದ್ವಿ. ನಾಗರಾಜ್ ಮೂರ್ತಿ ಟೀಮ್ ಇತ್ತು, ಪ್ರಯೋಗರಂಗ ಅಂತ.
ಹ್ಞೂ.
ಅವ್ರ ಟೀಮ್ಗೆ ಪ್ರಯೋಗರಂಗ, ನಾಗರಾಜ್ ಮೂರ್ತಿ ಟೀಮ್.
ಯಾವುದು? ಪ್ರಯೋಗರಂಗ, ನಮ್ಮ ನಾಗರಾಜ್ ಮೂರ್ತಿ.
ಹೀಗಾಗಿ ಅದು ಆ ಇನ್ಸಿಡೆಂಟು ನನ್ನ ಕೈಲಿ ಮರೆಯೋಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ಆಮೇಲೆ ನಾನು ಹೇಳಿದೆ, ಒಂದು 10 ದಿವಸ ನಮ್ಮ ಮನೇಲಿದ್ದ. ಆಮೇಲೆ ಹೇಳಿದೆ, ನಿಂಗೆ ಏನು ಬೇಕೋ ಅದು ತೊಗೊಂಡು ಹೋಗ್ಬೇಕು, ದಿನ ಕಿರಿಕಿರಿ ಬೇಡಪ್ಪ. ಯಾಕಂದರೆ ಅವನು ಆಗಲೇ ಕುಡಿಯೋದು ಕಲ್ತಿದ್ದ, ಮತ್ತು ಚಿಕನ್ನು ಫಿಶ್ಶು ಅದೆಲ್ಲ ತಿನ್ನೋದು ಕಲ್ತಿದ್ದ. ನಮ್ಮ ಬ್ರಾಹ್ಮಣರಲ್ಲಿ ಅದೆಲ್ಲ ಮಾಡೋ ಅಂಥವ್ರಲ್ಲ ನಾವು. ಬಟ್ ಅದೆಲ್ಲ ಕಲ್ತಿದ್ದಾನೆ. ಹೇಳ್ತೇನೆ, ಹೋಗಪ್ಪ ನಿನ್ಗೇನು ಬೇಕೋ ಅದೆಲ್ಲ ತೊಗೊಂಡು ಹೊರ್ಟೋಗು ಅಂತ. ನಮ್ಮ ತಾಯಿದು ಬೆಳ್ಳಿ ಬಟ್ಲು, ಬೆಳ್ಳಿ ಕುಂಕುಮದ್ದು ಭರಣಿ ಎಲ್ಲ ತೊಗೊಂಡೋದ. ನಮ್ಮ ತಾಯಿದು ತಾಳಿ ಎಲ್ಲ ಇತ್ತು. ಅದನ್ನು ಆ್ಯಕ್ಚುಲಿ ನನ್ನ ಫೋನ್ ಇರಲಿಲ್ಲ ಆವಾಗ, ಲ್ಯಾಂಡ್ಲೈನ್ ಮಾತ್ರ ಇದ್ದಿದ್ದು. ಎದುರು ಮನೆಯಲ್ಲಿ ನನಗೆ ಕಾಲ್ಗಳು ಬರ್ತಾಯಿತ್ತು, ಅಲ್ಲಿಗೆ ಹೋಗಿದೆ. ಅಲ್ಲಿಗೆ ಹೋಗಿ ಬರೋಷ್ಟರೊಳಗೆ ಅದೆಲ್ಲ ತೊಗೊಂಡ್ಬಿಟ್ಟಿದ್ರು. ನಾನು ನೋಡಿ ಗೊತ್ತಾಯಿತು ನನಗೆ, ಇದರ ಗಲಾಟೆ ಮಾಡಿ ಏನು ಪ್ರಯೋಜನ ಇಲ್ಲ ಅಂತ ಅದಕ್ಕೂ ಸುಮ್ಮನಾಗ್ಬಿಟ್ಟೆ.
ನೀವು ದುಡಿದು ನಿಮ್ಮ ಅಕ್ಕ, ಅಣ್ಣ, ನೀವು, ತಾಯಿ, ಇಷ್ಟು ಜನರಲ್ಲಿ ಬದುಕನ್ನು ಕಟ್ಟಿದವರು ಯಾರು ದುಡಿದು?
ಹೌದು, ನಮ್ಮಮ್ಮನೇ ಪಾಪ, ನಮ್ಮಮ್ಮನೇ ಕಟ್ಟಿದ್ದು.
ಹಾಂ. ಅದರ ನಂತರ ನೀವು ಆ ಜವಾಬ್ದಾರಿ ತಗೊಂಡ್ರೆ?
ಹೌದು ಹೌದು. ಏಕೆಂದರೆ ನಮ್ಮ ಅಕ್ಕನ ಮದುವೆ ಆಗಿತ್ತು. ನನಗೆ ತುಂಬ ಸತಿ ಹೇಳಿದರು ನಮ್ಮಮ್ಮ, ಮದುವೆ ಮಾಡ್ಕೊ ಅಂತ. ಇಲ್ಲ, ನನ್ನ ಮದುವೆ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ, ನನಗೆ ಯಾಕೋ ನನಗೆ ಇಷ್ಟ ಇಲ್ಲ, ದಯವಿಟ್ಟು ಬಲವಂತ ಆ ಮದುವೆಗೆ ಏನು ಖರ್ಚು ಮಾಡ್ತೀರೋ ಅದನ್ನು ಹಾಕಿ ನನ್ನ ಹೆಸ್ರಿಗೆ ಹಾಕಿಬಿಡಿ ಅಂತ ಹೇಳಿದೆ. ಅದು ಪಾಪ ನಮ್ಮಮ್ಮನ ಕ್ರಿಯೆಗೆ ಅದಕ್ಕೆಲ್ಲ ಒಂದು ವರ್ಷ ನಾವು ಮಾಡಬೇಕಲ್ಲ, ತಿಂಗಳ ತಿಂಗಳ ಅವ್ರದ್ದು ಹಸ್ತೋದಕ ಅಂತ ಕೊಡ್ತಾಯಿದ್ದೆ. ಯಾಕಂದರೆ ನಾವು ಅದೆಲ್ಲ ನಿಂತು ನಮ್ಮಣ್ಣ ಮಾಡಬೇಕಾಗಿತ್ತು, ಅವನೇನೂ ಮಾಡ್ತಾಯಿರಲಿಲ್ಲ. ಒಂದು ವರ್ಷದ್ದು ಗ್ರ್ಯಾಂಡಾಗಿ ಮಾಡಿದೆ. ಆಮೇಲೆ ಪ್ರತಿ ತಿಂಗಳು ಹಸ್ತೋದಕ ಅಂತ ಹೇಳ್ಬಿಟ್ಟು ರಾಯರ ಮಠಕ್ಕೆ ಕೊಟ್ಬಿಡ್ತಾಯಿದ್ದೆ.